ಮತ್ತು ಪಪ್ಪಾಯಿ ಗಿಡದ ಜೊತೆ ಒಂದೆರಡು ಪಪ್ಪಾಯಿನೂ ಇದ್ದಾವೆ, ಕಾಯಿ ಇದ್ದಾವೆ, ಇನ್ನೂ ಹಣ್ಣಾಗಿಲ್ಲ. ತೋರಿಸ್ತೀನಿ ನೋಡಿ. ಹ್ಞೂ ಇಲ್ಲೇ ಇದೆ ನೋಡಿ. ಇನ್ನು ಕಾಯಿ ನನಗನ್ನಿಸ್ದಂಗೆ ಎಲ್ಲರಿಗೂ ಗೊತ್ತಿರುತ್ತೆ ಪಪ್ಪಾಯಿ ಅಂತಂದರೆ. ನಮ್ಮ ಕಡೆ ಪರಂಗಿ ಹಣ್ಣು ಅಂತಾರೆ, ಪರಂಗಿ ಗಿಡ ಅಂತ. ಆಮೇಲೆ ಇದ್ರ ಎಲೆ ತುಂಬ ಚೆನ್ನಾಗಿರುತ್ತೆ. ಈ ಡ್ರಾಗನ್ ಅದೇನೋ ಒಂಥರ ಈ ಡಿಸೈನ್ ಡಿಸೈನ್ ನನಗೆ ಆ ಥರ ಫೀಲ್ ಆಗುತ್ತೆ, ಆ ಫ್ಯಾಂಟಸಿ ಮೂವಿಲಿರೋ ಥರ. ಅದು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗ್ತಾಯಿಲ್ಲ ಅದನ್ನು ಅಷ್ಟೇ. ಅದು ಬಿಟ್ಟು ಇನ್ನೇನಂತಂದರೆ ಪರಂಗಿ ಹಣ್ಣಿಂದ ತುಂಬ ಯೂಸಸ್ ಇರುತ್ತೆ. ಅದರಲ್ಲಿ ಔಷಧಿ ಗುಣ ಅದೆಲ್ಲ ಇರುತ್ತೆ. ಈ ಈ ಡೆಂಗ್ಯೂ ಏನಾದರೂ ಬಂದಾಗ ಇದನ್ನೆಲ್ಲ ಚಿಕನ್ ಗುನಿ ಯಾವುದ್ಯಾವುದಕ್ಕೂ ಕುಡಿಸ್ತಾರಲ್ವ, ಆ ಜ್ವರ ಬಂದಾಗೆಲ್ಲ ರಸನೆಲ್ಲ ಕುಡಿಸ್ತಾರೆ, ಪರಂಗಿ ಹಣ್ಣು ತಿನ್ನಿರಿ, ವೈಟ್ ಬ್ಲಡ್ ಸೆಲ್ಸು ಯಾವುವು ಇಲ್ಲ ಅಂತ ಏನು ಹೇಳ್ತಾ ಇರ್ತಾರಲ್ಲ, ಅದೆಲ್ಲ ತುಂಬ ಉಪಯೋಗ ಆಗುತ್ತೆ. ಇನ್ನೊಂದು ಎಂತ ಅಂತಂದರೆ ಇದೆಲ್ಲ ಬಿಟ್ಟು ಇದು ನೇಚರಲ್ಲಿ ಬೆಳೆದಿರೋ ಅಂಥದ್ದು. ಇದು ಪರಂಗಿ ಗಿಡ, ನಾಟಿ ನಾಟಿ ಗಿಡ. ನೇಚರಲ್ಲಿ ಅದೇಟ್ಗೆ ಅದೇ ಏನು ಬೆಳೆದ್ರೂ ಅದೆಲ್ಲ ಉಪಯೋಗಕ್ಕೆ ಬರುತ್ತೆ. ನಾವೇ ಏನಾದರೂ ಗಿಡ ಹಾಕಿ ಅದನ್ನು ಬೆಳೀತಾ ಇಲ್ಲ ಅಂತ ಅಂದರೂ ಮೆಡಿಷನ್ನು ಹಾಕಿ ಗೊಬ್ಬರ ಹಾಕಿ ಮತ್ತು ಮೆಡಿಷನ್ನ ಹೊಡೆದು ಆ ಥರ ಬೆಳೆಸಿದ್ದು, ಅದು ಎಷ್ಟೇ ಏನೇ ಪವರ್ ಇದ್ದರೂ ಅದರಲ್ಲಿ ಮೆಡಿಷನ್ ಬಂದುಬಿಟ್ಟಿರುತ್ತೆ, ಯೂಸ್ಲೆಸ್ ಅದು, ಆ ಥರ ಹೋಗುತ್ತೆ. ಆದರೆ ನೇಚರಲ್ಲೇ ಅದೇಟ್ಗದೇ ತಾನಾಗಿ ತಾನೇ ಬೆಳೆದಿದ್ದು ಅದೆಲ್ಲ ತುಂಬ ಒಳ್ಳೆ ಔಷಧಿ ಅದು. ಇದು ಹಾಗೆ ಇವಾಗ ಇಲ್ಲೇನಿಲ್ಲ, ತೋಟದಲ್ಲಿ ಒಂದು ಬೀಜ ಇದ್ದರೆ ಅದು ಉಟ್ಕೊಂಡಿದೆ. ಈಗ ಒಂದೆರಡು ಕಾಯಿ ಬಿಟ್ಟಿದ್ದಾವೆ, ಅವು ಇನ್ನೂ ಹಣ್ಣಾಗಿಲ್ಲ. ಆಮೇಲೆ ಇನ್ನೊಂದು ಏನಂತಂದರೆ ಇದೇ ನೋಡ್ರಿ ಪರಂಗಿ ಗಿಡ, ನೋಡಿಲ್ಲ ಅಂತ ಯಾರಾದರೂ ಇದ್ದರೆ ಇದೇ ನೋಡ್ರಿ ಪಪ್ಪಾಯಿ ಗಿಡ ಅಥವಾ ಪರಂಗಿ ಗಿಡ. ನಮ್ಮ ಕಡೆ ಪರಂಗಿ ಅಂತಾರೆ, ಇನ್ನು ನಾರ್ಮಲಾಗಿ ಪಪ್ಪಾಯಿ ಗಿಡ ಅಂತ ಕರೀತಾರೆ. ಇದಿಷ್ಟು ಈ ಪಪ್ಪಾಯಿ ಗಿಡ ತೋರಿಸೋವಂಥದ್ದು. ಆಮೇಲೆ ಇನ್ನೊಂದೇನಂತಂದರೆ ಇದನ್ನು ಬೆಳೆಸೋದಕ್ಕೆ ಏನು ಅಷ್ಟೊಂದು ಬಾಧೆ ಬೀಳೋವಂಥ ಅವಶ್ಯಕತೆ ಇಲ್ಲ. ಈಗ ಈ ಈ ಕಾಯಲ್ಲಿ ಹಣ್ಣಾದ್ಮೇಲೆ ಬೀಜ ಸಿಗುತ್ತಲ್ಲ, ಆ ಬೀಜನ ಎಲ್ಲಾದರೂ ಹಾಕಿದ್ರೆ ಅವೇ ಉಟ್ಕೊಳ್ಳುತ್ತೆ. ಈ ಪರಂಗಿ ಗಿಡ ಅದೇಟ್ಕದೇ ಉಟ್ಕೊಳ್ಳುತ್ತೆ. ಈ ಮನೆ ಮನೆಯಲ್ಲೆಲ್ಲ ತಿಂದಾಗ ಎಷ್ಟು ಮನೆ ಪಕ್ಕದಲ್ಲೆಲ್ಲ ಬೆಳೆಸ್ಕೊಂಡಿರ್ತಾರೆ ಆ ಥರ. ಅವೆಲ್ಲ ನಾಟಿ ಗಿಡಗಳು ಆರಾಮಾಗಿ ಎಲ್ಲಿ ಬೇಕಂದ್ರೂ ಬೆಳೀತಾ ಇರ್ತವೆ. ಅಂದರೆ ನಮ್ಮ ವಾತಾವರಣಕ್ಕೆ ಪರಂಗಿ ಗಿಡ ಆರಾಮಾಗಿ ಬೆಳೆಯುತ್ತೆ, ನಾವು ಬೆಳೆಸ್ಕೊಂಡು ತಿನ್ಬೋದು. ಯಾವುದೇ ಮೆಡಿಷನ್ ಹಾಕಿ ಇವಾಗ ಸಿಟಿಲೆಲ್ಲ ಇಟ್ಕೊಂಡಿರ್ತಾರೆ. ಅವು ಹೇಗೆ ತಂದಿರ್ತಾರೆ ಅಂತ ಗೊತ್ತಿಲ್ಲ, ಮೆಡಿಷನ್ ಹಾಕಿ ಬೆಳೆಸಿರ್ತಾರೋ ಇಲ್ಲ ಹಿಂಗೆ ನ್ಯಾಚುರಲ್ ಆಗಿ ತಂದಿರ್ತಾರೋ ಅಂತ. ನನಗನ್ನಿಸ್ದಂಗೆ ಬಲ್ಕಾಗಿ ಏನಾದರೂ ಒಂದು ಪ್ರಾಡಕ್ಟ್ನ ರೆಡಿ ಮಾಡಬೇಕು ಅಂತಂದರೆ ಅದು ಏನೇ ಆಗಿರಲಿ, ನೇಚರಿಂದ ಬಲ್ಕಾಗಿ ಆ ಥರ ಸಿಗೋಲ್ಲ ನಮಗೆ. ತುಂಬ ಅಂದರೆ ಬಲ್ಕ್ ಅಂತಂದರೆ ದೊಡ್ಡ ಮೊತ್ತದಲ್ಲಿ ಆ ಒಂದು ಹಣ್ಣು ತರಕಾರಿ ಏನಾದರೂ ಬೇಕಂತಂದರೆ ನೇಚರ್ ಅಷ್ಟು ಕೊಡೋಲ್ಲ, ಲಿಮಿಟೆಡ್ ಆಗಿರುತ್ತೆ, ಅದು ಪ್ಯೂರ್ ಆಗಿರುತ್ತೆ. ಆದರೆ ನಮಗೂ ಅದೇ ಹೆಚ್ಚಾಗಿ ಸಿಗ್ತಾ ಇದೆ ಅಂತಂದರೆ ಅದಕ್ಕೆ ಮೆಡಿಷನ್ ಹಾಕಿ ಬೆಳೆಸಿರ್ತಾರೆ. ನೇಚರಲ್ಲಿ ಸಿಗೋದು ತುಂಬ ಕಮ್ಮಿ, ಆದರೆ ಎಲ್ಲ ಕಡೆ ಸಿಗುತ್ತೆ ಅದು, ಕಮ್ಮಿ ಆದರೆ ಅಷ್ಟೆ. ಇದಿಷ್ಟು ನೋಡ್ರಿ ಪರಂಗಿ ಗಿಡದ ಬಗ್ಗೆ ನಾನು ತಿಳ್ಕೊಂಡಿರೋವಂಥದ್ದು. ಇನ್ನು ಇದು ಬಿಟ್ಟು ಇನ್ನು ಇದ್ರ ಬಗ್ಗೆ ಏನು ಗೊತ್ತಿಲ್ಲ. ನಿಮಗೇನಾದರೂ ಇದ್ರ ಬಗ್ಗೆ ಗೊ ಏನಾದರೂ ಇನ್ನೂ ಗೊತ್ತಿದ್ದರೆ, ಇನ್ನೂ ವಿಚಾರ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಹೇಳಿ, ಅದನ್ನು ವಿಡಿಯೋ ಮಾಡಿ ಮತ್ತೆ ಹೇಳೋದಕ್ಕೆ ಟ್ರೈ ಮಾಡ್ತೀನಿ. ಇದಿಷ್ಟು ಪರಂಗಿ ಗಿಡದ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇಲ್ಲಿವರೆಗೂ ನೋಡಿದರೆ ನಿಮಗೆಲ್ಲ ತುಂಬ ಧನ್ಯವಾದಗಳು. ಮತ್ತೊಂದು ಸಾರಿ ಸಿಗೋಣ.